Hi fam, welcome back to our YouTube channel. ನಾನು ನಿಮ್ಮ Priyanka madhusudan ಮಾತಾಡ್ತಾ ಇದ್ದೀನಿ. ಇದು ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮ ಮನೆಯಲ್ಲಿ ಗಣೇಶ ಕುಣಿಸಿದ್ವಿ, ಯಾವ ರೀತಿ ಹಬ್ಬ ಮಾಡಿದ್ದೀವಿ ಅಂತ ಫುಲ್ ವ್ಲಾಗ್ ಈ ವ್ಲಾಗ್ನಲ್ಲಿದೆ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you so much. ಮನೆ ಮುಂದೆ ಬಾಗಿಲಿಗೆ ಈ ರೀತಿ ಪುಟ್ಟದಾಗಿ ರಂಗೋಲಿ ಹಾಕಿದ್ವಿ. ಮತ್ತು ನೋಡ್ತಾ ಇರ್ಬೋದು, ದೇವ್ರ ಮನೆಗೆ ದೇವ್ರನ್ನ ಈ ರೀತಿ ಅಲಂಕಾರ ಮಾಡಿದ್ದೀನಿ ಸಿಂಪಲ್ಲಾಗಿ ಈ ಸಲ, ಯಾಕಂದರೆ ಹುಷಾರಿಲ್ದಿರೋ ಕಾರಣದಿಂದ. ಪೂಜೆ ಎಲ್ಲ ಮುಗ್ದಿದೆ. ನಾವಿನ್ನೇನು ಇವಾಗ ಹುತ್ತಕ್ಕೆ ಹಾಲು ಎರೆಯೋಕ್ಕೆ ಹೋಗಬೇಕು. ನೋಡ್ತಾ ಇರ್ಬೋದು ಲಕ್ಷ್ಮೀ ಮುಖನ ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತ. ನಾನು ಸಿಂಪಲ್ಲಾಗಿ ದೇವ್ರ ಮನೆಯಲ್ಲಿ ದೇವ್ರ ಮುಖಡನ ಈ ರೀತಿ ರೆಡಿ ಮಾಡಿದ್ದೆ ಅಷ್ಟೇ. ನೋಡ್ತಾ ಇರ್ಬೋದು, ನಾವು ಮೊದಲನೇ ಬಾರಿ ಆಗಿರೋದ್ರಿಂದ ಚಿಕ್ಕ ಮಣ್ಣು ಗಣೇಶನ ತಂದು ಮನೆಯಲ್ಲಿ ಕುಂಡ್ರಿಸಿದ್ವಿ. ಸಿಂಪಲ್ಲಾಗಿ ಸ್ವಲ್ಪ ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ಪುಟ್ಟ ಗಣೇಶ ನಮ್ಮ ಮನೆಗೆ ಈ ವರ್ಷ ಬಂದಿದ್ದಾನೆ. ನಾನು ಸಿಂಪಲಾಗಿ ಯಾವ ರೀತಿ ರೆಡಿಯಾಗಿದ್ದೀನಿ ಅಂತ ನೀವೇ ನೋಡ್ತಾ ಇರ್ಬೋದು. ಯಾಕಂದರೆ ಫೀವರ್ ಇರೋ ಕಾರಣದಿಂದ ರೆಡಿಯಾಗೋಕ್ಕೂ ಕೂಡ ಇಷ್ಟ ಇರಲಿಲ್ಲ. ಸಿಂಪಲಾಗಿ ಈ ರೀತಿ ರೆಡಿಯಾಗಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much.